ಅಯ್ಯೋ ದೇವ್ರೇ, ಇದೇನಪ್ಪ ಇದು ಹಿಂಗಾಗೋಯ್ತು, ಎದ್ದಳಕ್ಕಾಗ್ತಿಲ್ವಲ್ಲಪ್ಪ, ಹಂಗ್ ಸೊಂಟ ನೋಯ್ತೈತೆ. ಅಯ್ಯೋ ದೇವ್ರೇ, ಈ ಮೂದೇವಿನ ಕಟ್ಕೊಂಬಂದು ನನಗೆ ಒಳ್ಳೆ ಹಿಂಸೆ ಅಲ್ಲಪ್ಪ. ನನ್ನ ಮಗಗ್ ಬುದ್ಧಿ ಐತೋ ಇಲ್ವೋ, ಹೋಗಿ ಹೋಗಿ ಇಂತ ಮೂದೇವಿನ ಕಟ್ಕೊಂಬಂದ ಅಮ್ಮ. ಅಯ್ಯೋ ದೇವ್ರೇ, ಎದ್ದಳಕ್ಕಾಗ್ತಿಲ್ವಲ್ಲಪ್ಪ. ಅಯ್ಯೋ, ಈ ರಾಣಿ ಎಲ್ಲಿ ಹಾಳಾಗೋದ್ಲು? ಒಂದ್ ಲೋಟ ನೀರನ್ನ ತಂದು ಕೊಡ್ತಾಳೆ ಅಂತಂದ್ರೆ. ಹಾ, ಯಾಕೆ ಜಯ್ಯಮ್ಮ ಹಿಂಗ್ ಕಾಲ್ ಕಿಸ್ಕೊಂಡ್ ಬಿದ್ದೇವಳೆ, ಏನಾತಿವಳಿಗೆ? ಏ ಜಯ್ಯಿ, ಜಯ್ಯಿ ಏನಾತಿ ನಿನ್ಗೆ? ಯಾಕೆ ಹಿಂಗ್ ಕಾಲ್ ಕಿಸ್ಕೊಂಡ್ ಮನಿಕೊಂಡಿದ್ಯಾ? ಏನಾಗೈತಿ ದೊಡ್ಡ ರೋಗ? ಅಯ್ಯೋ ಅತ್ತೆ, ಆ ಮೂದೇವಿ ನನ್ ಸೊಂಟ ಮುರ್ದಾಕ್ಬಿಟ್ಲು ಅತ್ತೆ. ಅಯ್ಯಯ್ಯೋ ಸೊಂಟ ನೋವು ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ, ಅದ್ಯಾವ ಗಳಿಗೆಯಲ್ಲಿ ಆ ಆ ಮನೆ ಹಳಿ ಈ ಮನೆಗೆ ಕಾಲಿಟ್ಲೋ ಏನು, ನನಗಂತೂ ಗ್ರಾಚಾರನೇ ನೆಟ್ಟಿಗಿಲ್ಲ. ಹಾ, ಸೊಂಟ ಮುರ್ಕೊಂಡ್ ಮೂಲಿ ಕುಕ್ಕಮ್ಮಂಗಾತಲ್ಲತ್ತೆ ನನ್ ಬಾಳು. ಅಯ್ಯೋ, ಸೊಂಟ ಮುರಿತಾ ಮೂಲಿಗ್ ಬಿದ್ದ ನಾನು ಹೇಳ್ದಂಗೆ ಆತಲ್ಲೇ ಜಯಮ್ಮ. ಅಲ್ಲ, ನನ್ನ ಮೂಲೆ ಕುಕ್ಕಂಡಿರು ಅಂತ ಹೇಳ್ತಿದ್ದೆ, ಈಗ ನೀನೇ ಸೊಂಟ ಮುರ್ಕೊಂಡು ನೀನೇ ಮೂಲೆ ಕುಕ್ಕಮ್ಮಂಗಾತಲ್ಲೇ. ಅಲ್ಲ, ಸೊಸೆ ಬಂದು ಇನ್ನನ ಒಂದ್ ಮೂರ್ ನಾಲ್ಕು ತಿಂಗಳಿಗೆನೆ ಇಂಥ ಸ್ಥಿತಿ ಬಂತು ನಿನಗೆ. ಹಾ, ಇನ್ ಮುಂದಕ್ಕಿನ್ನ ಏನೇನ್ ಕಾದೈತೋ ಏನೋ, ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಕಾಣೆ ಜಯಮ್ಮ. ಆ ಅಯ್ಯೋ ಅತ್ತೆ, ನಾನೇ ಸೊಂಟ ಮುರ್ಕೊಂಡು ನರಳ್ತಾ ಇದ್ದೀನಿ, ನೀವು ತಮಾಷೆ ಮಾಡ್ತಾ ಇದ್ದೀರಾ? ನನಗೊಂದ್ ಲೋಟ ನೀರ್ ತಂದ್ಕೊಡು ಜಲ್ದು, ಕುಡಿಯಂಗಾಗೈತೆ. ನೀರ್ ಕುಡಿ ನೀರ್ ಕೊಡಕ್ಕೂ ಒಬ್ರು ಗತಿ ಇಲ್ಲ ಈ ಮನೆಯಾಗೆ. ಹಾ, ಎಲ್ಗೋದ್ಲೋ ಏನೋ ಮೂದೇವಿ. ಈ ರಾಣಿನೂ ನನ್ ಜೊತೆ ಒಂದ್ ಎರಡ್ ದಿವಸ ಇದ್ದು ಇದ್ದು ಹೋಗಕ್ಕೆ ಅಂತ ಬಂದಳು, ಬರೇ ಅಲ್ಲಿ ಇಲ್ಲಿ ಸುತ್ತಾಡ್ತಾಳೆ, ಅವ್ರ ಮಂತೆ ಇವ್ರ ಮನೆ ಅಂತ ಹೇಳಿ. ಹ್ಮ್, ಹೌದಾ? ಎದ್ದೊಂದ್ ಲೋಟ ನೀರ್ ಕುಡಿಯಕ್ಕೂ ಆಗ್ತಿಲ್ವೇನೆ ಜಯಮ್ಮ? ಇಲ್ಲ ಅತ್ತೆ, ಎದ್ದು ಓಡಾಡಕ್ ಆಗ್ತಿಲ್ಲ, ಸೊಂಟ ನೋಯ್ತೈತಿ. ಹ್ಮ್, ಏನ್ ಮಾಡೋಣ ಇವಾಗ? ಹಾ, ಇದಕ್ಕೆ ಏನಾನ ಒಂದ್ ಔಷಧಿನ ಪೌಷ್ಟಿನ ಯಾತನ ಇದೆ ಪಂಡಿತರ ತಗ ಯಾರ ತಗನ ಇಸ್ಕೊಂಬಂದ್ ಹಚ್ಚತ್ತೆ. ನನಗೆ ನೋವು ತಡ್ಕೊಂಬಕ್ ಆಗ್ತಿಲ್ಲ. ನನ್ ಗಂಡಗೆ ಹೇಳಿದ್ರೆ ನೀನೇ ಪಂಡಿತರ ತಕ ಹೋಗು ಅಂತ ಹೇಳಿ ಓ ತಾಯಪ್ಪ. ಹ್ಮ್, ನನಗೆ ಓಡಾಡಕ್ ಆಗಲ್ಲ ಅಂತ ಹೇಳಿದ್ರೆ ಯಾರನ್ನ ಕರ್ಕೊಂಡು ಹೋಗು ಅಂತ ಹೇಳ್ತೈತೆ, ರಾಣಿ ಕರ್ಕೊಂಡು ಹೋಗು ಅಂತಾನ. ಆ ರಾಣಿನೂ ಮನೆಗೆ ಒಂದ್ ಸ್ವಲ್ಪ ತಿರಲ್ಲ, ಹಂಗ ಹೋಗ್ತಾಳೆ. ಆಯ್ತಾಯ್ತು, ಅಳಬೇಡ ಸುಮ್ನಿರು. ಹ್ಞೂ, ನಾನೇ ಹೋಗಿ ಪಂಡಿತ್ರನ್ನ ಕರ್ಕೊಂಬತ್ತೀನಿ. ನಿನ್ನ ಅರಳಾಟ ನೋಡಕ್ಕಾಗ್ತಿಲ್ಲ ನನ್ನ ಕಣ್ಣಿಂದನ. ಹ್ಮ್, ಎಲ್ಗೋದ್ಲ ಶ್ರೀದೇವಿ? ಎಲ್ಗೋದ್ಲೋ ಏನೋ, ನನಗೇನು ಹೇಳೋಗ್ತಾಳ? ಅಡ್ಗೆ ಮನೆಗೆ ಬಿದ್ದಿರ್ಬೇಕೇನು. ಕರಿ, ಅದೇನ್ ಮಾಡ್ತಾ ಇದ್ದಾಳೋ ಏನೋ, ಒಂದ್ ಲೋಟ ನೀರ್ ತಂದ್ಕೊಡ್ಲಿ ಮೊದ್ಲು. ಅಲ್ವೇ ಜಯಮ್ಮ, ಇದೆಲ್ಲ ಹೆಂಗಾತಿ? ಆಗ ಅಲ್ಲಿ ಬರೋ ದಾರಿಗೆ ಮಂಚದ ಮಗಳಾಗೆ ಎಣ್ಣೆ ಚೆಲ್ಲೈತಿ, ಅದ್ ಯಾರು ಚೆಲ್ಲಿರೋ ಗೊತ್ತಿಲ್ಲ. ಆಗ ಅವಳೇ ಶ್ರೀದೇವಿನೇ ಚೆಲ್ಲಿರ್ಬೇಕು. ನಾನು ಬಂದು ಜಾರ್ ಬೀಳ್ಲಿ ಅಂತಾನ. ನಾನೂನು ಆಗ ಸರೋಜಿ ಮುಂಡೆ ಅಲ್ಲಿ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಬೈಕೊಂಡು ಬಂದೆ, ಮ್ಯಾಕ್ ನೋಡ್ಕೊಂಡು ಆ ಎಣ್ಣೆ ಚೆಲ್ಲಿರೋದ್ ನೋಡ್ಲಿಲ್ಲ. ಎಣ್ಣೆ ಮ್ಯಾಕ್ ಕಾಲಿಕ್ಕಿದೆ, ದಬಾರಮಂಗ್ ಬಿದ್ಬಿಟ್ಟೆ ಜಾರಿ. ಹ್ಮ್, ಪಾಪ ಅವಳ್ಯಾಕೆ ನಿನ್ನ ಬೀಳ್ಸಕ್ಕೋಸ್ಕರ ಎಣ್ಣೆ ಯಾಕೆ ಸೆಲ್ತಾಳೆ? ಹಾ ಅಂತಾಳಲ್ಲ ಹೇಳು ಅವಳು, ನೀನ್ ಯಾಕೆ ಅವಳ ಮೇಲೆ ಇದ್ ಮಾಡ್ತೀಯ? ಎಲ್ಲೋನ ನೋಡ್ದಲ್ಲೇ ಎಲ್ಲೋ ಸೆಲ್ಲಿರ್ಬೇಕೇನೋ ಯಾರನ ವರ್ಸಿಲ್ಲ ಅದನ್ನ, ನೀನ್ ಆಟತಿಗೆ ಬಂದು ಕಾಲಿಕ್ಕಿರ್ತೀಯ. ಹಾ ಅಪ್ಪ ಆ ಪಿಳ್ಳೆ ಅಂತಾಳಲ್ಲ ಅವಳು ಶ್ರೀದೇವಿ, ಸುಮ್ನಿರು, ಅವಳ ಮೇಲೆ ಇಲ್ಲದ್ದೆಲ್ಲ ಆರೋಪ ಮಾಡ್ಬೇಡ ನೀನು. ಮತ್ತಿನ್ಯಾರತ್ತೆ ಸೆಲ್ತಾರೆ ಈ ಮನೆಗೆ? ಅವಳೇ ತಾನೆ ಎಲ್ಲ ನೋಡ್ಕೆ ಮಾಡು, ಬದುಕು ಗಿದ್ಕು ಎಣ್ಣೆ ಪಣ್ಣೆ ಎಲ್ಲ. ಹಾ ಎಲ್ಲನ ದೀಪಕ್ ಹಾಕಕ್ಕೆ ಅಂತ ಏನನ್ನ ತಕೊಂಡಿದ್ಲೋ ಏನೋ, ನಾನು ಬತ್ತೀನಿ ಎಂಬುದು ಗೊತ್ತಾಗೇನೇನೆ ಅಲ್ಲೆಲ್ಲ ಸುರಿದಿದ್ಲೋ ಏನೋ, ಅಥವಾ ಏನಾದ್ರೂ ಸೆಲ್ಬಿಟ್ಟು ಹೊಸ್ದಂಗ ಹಂಗೇನೆ ಸುಮ್ಮನಾಗಿದ್ಲೋ ಏನೋ. ಬಿಡು, ಯಾರನ್ನ ನಮ್ಮ ಅತ್ತೆನ ಬತ್ತಳೇನೋ ಬಿದ್ದು ಸೊಂಟ ಮುರ್ಕಂಬ್ಲಿ ಅಂತಾನ. ಹಾ ಒಳಗಿರ್ಬೇಕೇನೋ ಕರೆದು ಕೇಳ್ರಿ ಮೊದ್ಲು, ವಿಚಾರಿಸ್ರಿ. ಶ್ರೀದೇವಿ, ಶ್ರೀದೇವಿ ಬಾರಮ್ಮ ಇಲ್ಲಿ. ಏನಜ್ಜಿ ಕರ್ದಿದ್ದು? ನಿಮ್ಮ ಅತ್ತೆ ಸೊಂಟ ಮುರಾಕಿದ್ಯಂತೆ ಎಣ್ಣೆ ಚೆಲ್ಬಿಟ್ಟು ದಾರಿಗೆ, ನಿಜಾನಾ? ಅಯ್ಯೋ ಇಲ್ಲ ಅಜ್ಜಿ, ನಾನ್ಯಾಕೆ ಚೆಲ್ಲನ ಹೇಳ್ರಿ? ಹಾ ನಾನಂತೂ ಚೆಲ್ಲಿಲ್ಲ. ಅದೇನ್ ಗೊತ್ತಾ, ರಾಣಿ ಮನೆಗೆ ಇದ್ಲು, ನಾನು ಅವ್ರ ಅಣ್ಣನ ಕರ್ಬರನ ಊಟ ಮಾಡಕ್ಕೆ ತಿಂಡಿ ತಿನ್ನಕ್ಕೆ ಅಂತ ಹೇಳಿ ಹೊರಗಡೆ ಹೋದೆ. ಯಾವಾಗ ಏನು ಚೆಲ್ಲಿರ್ಲಿಲ್ಲ. ಆವೇ ಆಮೇಲೆ ನಾನು ಬಂದು ನೋಡ್ತೀನಿ ಎಣ್ಣೆ ಚೆಲ್ಲೈತೆ, ಅತ್ತೆ ಅಲ್ಲಿ ಬಿದ್ದು ಸೊಂಟ ಮುರ್ಕೊಂಡಿದ್ದಾರೆ. ತಿರ್ಗಿ ನಾನು ನೋಡ್ಬಿಟ್ಟು ಒರೆಸ್ತೆ ಅಜ್ಜಿ. ಹಾ ನಾನ್ಯಾಕೆ ಚೆಲ್ಲನ ಹೇಳ್ರಿ, ನಾನು ಇಷ್ಟಕ್ಕೂ ಅವಾಗ ಇರ್ಲೇ ಇಲ್ಲಿವಲ್ಲ, ರಾಣಿನೇ ಏನೋ ಮಾಡಿದಾಳೆ. ಹೌದಾ? ಮತ್ತೆ ರಾಣಿ ಒಬ್ಳೆ ಇದ್ರೆ ಅವಳೇ ಏನೋ ಮಾಡಿರ್ತಾಳೆ ಹಂಗಾದ್ರೆ. ಅವಳೆ ಯಾಕೆ ಚೆಲ್ತಾಳೆ? ಅವಳೆ ಯಾಕೆ ಎಣ್ಣೆ ಚೆಲ್ಲಿ ಅವ್ರ ಅಮ್ಮ ಇನ್ ಸೊಂಟ ಮುರ್ಕಮ್ಮಂಗ್ ಮಾಡ್ತಾಳೆ? ಅಂದ್ರೆ ಈ ರಾಣಿನೇ ಎಣ್ಣೆ ಚೆಲ್ಲಿದಾಳೆ, ಅದು ಅವ್ರ ಅಮ್ಮ ಬೀಳ್ಲಿ ಅಂತ ಅಲ್ಲ, ನಾನ್ ಬಿದ್ದು ಸೊಂಟ ಮುರ್ಕಂಬ್ಲಿ. ನಾನು ಹೆಂಗೂ ಆವಾಗ ತಾನೇ ಹೊರಗಡೆ ಹೋಗಿದ್ದೆ, ಹೋಗಿ ಅವ್ರ ಅಣ್ಣ ಅಲ್ಲೆಲ್ಲೂ ಇರ್ಲಿಲ್ಲ ಅಂತಂದ್ರೆ ಬಂದ್ಬಿಡ್ತಾಳೆ ಅವಳು ಅಂತ ಹೇಳಿ ಎಣ್ಣೆ ಚೆಲ್ಲಿದಾಳೆ, ನಾನ್ ಬಿದ್ದು ಸೊಂಟ ಮುರ್ಕಂಬ್ಲಿ ಅಂತಾನೆ. ಹಾ ಅದು ನಾನ್ ಬರೋದು ಸ್ವಲ್ಪ ತಡವಾಗೈತೆ, ಅಷ್ಟೊಳಗೆ ನಮ್ಮ ಅತ್ತೆ ಬಂದು ಬಿದ್ದು ಸೊಂಟ ಮುರ್ಕೊಂಡಿದ್ದಾರೆ ಅನ್ಸುತ್ತೆ. ಹಾ ಅವ್ರ ಅಮ್ಮಗೆ ಅವಳ ಮಗಳೇನೆ ಶತ್ರು ಆಗ್ಬಿಟ್ಟವಳೆ ಎಣ್ಣೆ ಚೆಲ್ಲಿ. ಹಾ ಏನಮ್ಮ ಶ್ರೀದೇವಿ ಅದು ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ಯಾ? ಅಜ್ಜಿ ಅಲ್ಲಿ ಎಣ್ಣೆ ಚೆಲ್ಲಿದ್ದು ಯಾರು ಅಂತ ನನಗೆ ಗೊತ್ತು. ಹೌದಾ? ಯಾರಮ್ಮ ಅದು? ಯಾರು ಚೆಲ್ಲಿರೋದು? ಅಲ್ಲ ನೀನು ರಾಣಿ ಬಿಟ್ರೆ ಇನ್ಯಾರು ಇರ್ಲಿಲ್ಲ ತಾನೆ ಯಾವಾಗ್ಲೇ? ಹೌದಜ್ಜಿ, ನಾನು ಹೇಳಿದ್ನಲ್ಲ, ನಾನು ಮನೆಗಿದ್ದಾಗ ಯಾವ ಎಣ್ಣೆನೂ ಚೆಲ್ಲಿರ್ಲಿಲ್ಲ. ನಾನು ಅವ್ರನ್ನ ತಿಂಡಿ ತಿನ್ನಕ್ಕೆ ಕರೆಯೋಣ ಅಂತ ಹೋದೆ, ಅವಾಗ್ಲೂ ಏನೂ ಇರ್ಲಿಲ್ಲ. ನಾನು ಬಂದ್ ನೋಡ್ತೀನಿ ಎಣ್ಣೆ ಚೆಲ್ಲೈತೆ, ಅಷ್ಟೊಳಗಾಲೆ ಅತ್ತೆ ಬಿದ್ದಿದ್ದಾರೆ ಅಂದ್ರೆ ರಾಣಿನೇ ಮನೆಗಿದ್ದಳು, ಅವಳೇ ಚೆಲ್ಲಿರ್ತಾಳೆ. ಅದು ಅವ್ರ ಅಮ್ಮ ಬೀಳಿ ಅಂತ ಚೆಲ್ಲಿರಲ್ಲ, ನಾನ್ ಜಾರ್ ಬೀಳ್ತೀನಿ ಅಂತ ಹೇಳಿ ಚೆಲ್ಲಿದಾಳೆ. ಅದು ಎಲ್ಲ ನಾನ್ ತಪ್ಪಿಸ್ಕೊಂಡು ಇವರು ನಮ್ಮ ಅತ್ತೆ ಬಿದ್ದು ಸೊಂಟ ಮುರ್ಕೊಂಡಿದೆ ಅಷ್ಟೇ, ಇಷ್ಟೇ ಆಗಿರೋದು. ಹಾ ರಾಣಿನ ಸರಿಯಾಗಿ ವಿಚಾರಿಸ್ರಿ, ಬಾಯ್ ಬಿಡ್ತಾಳೆ. ಹಾ ಎಣ್ಣೆ ಚೆಲ್ಲಿದ್ ಯಾರು ಅಂತಾನ. ಓ ಹೌದಾ? ನಿನ್ ಮೇಲೆ ಯಾಕಮ್ಮ ದ್ವೇಷ ಅವಳಿಗೆ? ಅದೇ ಅಜ್ಜಿ, ಮೊನ್ನೆ ನೀರ್ ಕೇಳಿದ್ಲಲ್ಲ ದಿಮಾಕ್ ಮಾಡ್ಕೊಂಡು, ಅದಕ್ಕೆ ನಾನು ತರ್ದಲೇನೆ ಅವಳ ಕೈಯನಿಗೆನೆ ನೀರ್ ತರ್ಸ್ಬಿಟ್ನಲ್ಲ, ಅದೇ ದ್ವೇಷ ಇಕ್ಕೊಂಡು ನನಗೆ ಈ ತರ ಮಾಡಕ್ ನೋಡ್ಯಾಳೆ, ಅದು ಅವ್ರ ಅಮ್ಮಗೇನೆ ಆಗೈತಿ. ಹಾ ಅಷ್ಟೇನೆ, ಇನ್ನೇನು ಆಗಿಲ್ಲ. ಓ ಹೌದೌದು, ಹಂಗಾದ್ರೆ ಅವಳೇ ಮಾಡಿರ್ತಾಳೆ. ಹಾ ನಿನಗ್ ಮಾಡಕ್ ಹೋಗ್ಯವಳೆ, ಅದು ಎಲ್ಲನ ನೀನ್ ತಪ್ಪಿಸ್ಕೊಂಡು ಇವಳು ಸಿಗಾಕೊಂಡವಳೆ ನಮ್ ಜಯಮ್ಮ. ಹಾ ನೋಡ್ದೇನೆ ಜಯಮ್ಮ, ನಿನ್ ಸೊಂಟ ಮುರಿಯ ಕಾರಣ ಶ್ರೀದೇವಿ ಅಲ್ಲ, ನಿನ್ ಮಗಳು ರಾಣಿ. ಹಾ ತಿಳ್ಕ. ಅಯ್ಯಯ್ಯೋ ಅತ್ತೆ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅನ್ಸುತ್ತೆ. ಇವಳೆ ಚೆಲ್ಬಿಟ್ಟು ನನ್ನ ಮಗಳ ಮೇಲೆ ಎತ್ತಾಕ್ತಾ ಇದ್ದಾಳೆ. ಹಾ ಅತ್ತೆ, ನಮ್ ತಾಯಿ ಸತ್ವಾಗ್ಲೂನು ನಮ್ಮ ಮನೆ ದೇವ್ರ ಸತ್ವಾಗ್ಲೂನು ನಾನು ಎಣ್ಣೆ ಚೆಲ್ ಚೆಲ್ಲಿಲ್ಲ ಅತ್ತೆ. ಹಾ, ಬೇಕಂದ್ರೆ ರಾಣಿ ಹತ್ರನೂ ಆಣಿ ಪ್ರಮಾಣ ಮಾಡ್ಸ್ರಿ, ಅವಳು ಮಾಡ್ತಾಳ ನೋಡೋಣ. ಹಾ, ಅವಳೇ ಚೆಲ್ಲಿದಾಳೆ. ಬರ್ಲಿ ಇರು, ಕೇಳೋಣ ಅವಳನ್ನ. ಹಾ, ಗೋಜಿ ಬಂದ್ಲು ನೋಡಿ, ಕೇಳಿ ಈಗ. ರಾಣಿ ಬರ ಇಲ್ಲಿ. ಏನಜ್ಜಿ? ಅಲ್ಲಿ ಎಣ್ಣೆ ಚೆಲ್ದಳು ನೀನೇ ತಾನೆ? ಹಾ, ಅದನ್ನ ತುಳಿದು ನಿಮ್ಮಮ್ಮ ಸೊಂಟ ಮುರ್ಕೊಂಡವಳೆ. ಹೇಳೇ, ನಿಜ ಹೇಳು. ಅಯ್ಯೋ ಅಜ್ಜಿ, ಇದೇನಿದು ನನ್ ಮೇಲೆ ಹೇಳ್ತಾ ಇದ್ದೀರಲ್ಲ? ಎಣ್ಣೆ ಚೆಲ್ಲಿರೋದು ಇವಳು ಶ್ರೀದೇವಿ, ನಾನಲ್ಲ. ಮುಚ್ಚೆ ಬಾಯಿ ಸಾಕು. ಅವಳು ಹೋಗ್ಬೇಕಾದ್ರೆ ಏನು ಚೆಲ್ಲಿರ್ಲಿಲ್ವಂತಲ್ಲಿ, ಅವಳು ಬರ್ಬೇಕಾದ್ರೆ ಚೆಲ್ಲಿತ್ತು ಅಂದ್ರೆ ನೀನೇ ತಾನೇ ಮನೆಗಿದ್ದಾಳ ಅವಾಗ? ಹಾ, ಹೇಳು ನಿಜನ. ಇಲ್ಲ ಅಜ್ಜಿ, ನನ್ ಮೇಲೆ ಯಾಕೆ ನೀವು ಅನುಮಾನ ಪಡ್ತಾ ಇದ್ದೀರಾ? ನಾನು ಯಾಕೆ ನಮ್ಮಮ್ಮ ಇನ್ನ ಬೀಳಂಗ್ ಮಾಡ್ಲಿ ಹೇಳು? ಅದು ನಿಮ್ಮ ಅಮ್ಮನ ಬೀಳಿಸ್ಬೇಕು ಅಂತ ನೀನು ಎಣ್ಣೆ ಒಯ್ದಿರ್ಲಿಲ್ಲ. ಈ ಶ್ರೀದೇವಿ ಮೇಲೆ ನಿನಗೆ ಸಿಟ್ಟಿತ್ತು, ಅದೇ ಸಿಟ್ಟನ್ನ ತೀರಿಸ್ಕೋಬೇಕು ಅಂತನ ಎಣ್ಣೆ ಚೆಲ್ಲಿ ಬೀಳಂಗ್ ಮಾಡೋಣ ಅಂತ ಹೇಳಿ ಎಣ್ಣೆ ಚೆಲ್ಲಿದ್ಯಾ. ಹಾ, ಅದು ಶ್ರೀದೇವಿ ತಪ್ಪಿಸ್ಕೊಂಡ್ಲು, ನಿಮ್ಮ ಅಮ್ಮ ಬಂದು ಸಿಗಾಕೊಂಡ್ಲು, ಎಣ್ಣೆ ತುಳಿದು ಜಾರ್ ಬಿದ್ದು. ಹಾ, ಹಿಂಗೆ ಆಗಿರೋದು ಅದು. ಅಯ್ಯಯ್ಯೋ, ಇದೇನಪ್ಪ ಇದು, ಕಂಡಳಂಗೆ ಹೇಳ್ತಾ ಐತೆ ನಮ್ಮ ಅಜ್ಜಿ. ಹಾ, ನಾನೇ ಚೆಲ್ಲಿರೋದು ಅಂತನ? ಅಯ್ಯೋ ಅಜ್ಜಿ, ಇದೇನಿದು? ಏನು ನೀವು ಅವಾಗೇನ್ ಮನೇಲಿದ್ರ? ಕಂಡಿರೋ ತರನೇ ಹೇಳ್ತಾ ಇದ್ದೀರಾ? ಮನೆ ದೇವರಾಣೆನೂ ನಾನು ಏನು ಚೆಲ್ಲಿಲ್ಲ ಅಂತ ಹೇಳು ನೋಡೋಣ. ದೇವರಾಣೆ ಇಕ್ಕಿ ಏನಾದ್ರೂ ಸುಳ್ಳು ಹೇಳಿದ್ರೆ ಅಷ್ಟೇನೆ, ನಿನ್ ಜೀವನ ಮೂರ ಬಟ್ಟೆ ಆಗುತ್ತೆ. ದೇವರಾಣೆ ಇಕ್ಕಿದ್ಮೇಲೆ ನಿಜಾನೇ ಹೇಳ್ಬೇಕು. ಅಯ್ಯೋ ಅಜ್ಜಿ, ದೇವರಾಣೆ ಎಲ್ಲ ಯಾಕಜ್ಜಿ ನನ್ನ ಜೀವನ ಮೂರ ಬಟ್ಟೆ ಆಗ್ಲಿ ಅಂತ ಇಷ್ಟಪಡ್ತೀಯ ನೀನು? ಏ, ನಿಜ ಹೇಳು, ಅಲ್ಲಿ ಯಾರು ಎಣ್ಣೆ ಚೆಲ್ಲಿದ್ದು ಅಂತನ? ನೀನೇ ತಾನೆ? ಹ್ಞೂ ಅಜ್ಜಿ, ನಾನೇನು ಬೇಕು ಬೇಕು ಅಂತ ಚೆಲ್ಲಿರ್ಲಿಲ್ಲ, ಅದು ತಲೆಗೆ ಹಚ್ಕಮನ ಅಂತನ ತಗೊಂಬರ್ತಿದ್ದೆ ಈ ಕಡೆಗೆ, ಅದು ಚೆಲ್ಲಿಬಿಡ್ತು. ಅದು ಬಟ್ಟೆ ತಂದು ವರ್ಷ ವರ್ಷಲ್ಲಿ ಬಟ್ಟೆ ತರನ ಅಂತ ಹೋಗಿದ್ದೆ, ಹೋದೆ ಮುಸ್ರೆ ಬಟ್ಟೆ ತರನ ಅಂತ ಒಳಗಡೆಗೆ, ಅಷ್ಟ್ರೊಳಗೆ ಆ ಅಮ್ಮ ಬಂದು ಜಾರ್ ಬಿದ್ಬಿಟ್ಟೈತೆ. ಅಯ್ಯೋ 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 ಮನೆ ಹಾಳಿ, ಅಲ್ಲ ನನ್ನ ಜೀವಕ್ಕೆ ನೀನೇ ಕೂತು ತತ್ತಾ ಇದೆಯಲ್ಲೇ ರಾಣಿ. ಅಲ್ಲ ನಾನು ನೋಡ್ಕೆಮಕ್ಕಂತ ಹೇಳಿ ಬಂದು ನನ್ನೇ ಸಾಯಿಸ್ಬೇಕು ಅನ್ಕೊಂಡಿದ್ಯೇನೆ ಎಣ್ಣೆ ಚೆಲ್ಲಿ, ಹೇಳಕ್ಕಾದ್ರೂ ಹಾಕ್ತಿರ್ಲಿಲ್ವೇ? ಹಾ, ಅಯ್ಯೋ ಅಯ್ಯಯ್ಯೋ, ನಾನ್ ನೋಡಿರಿ ಆ ಮೂದೇವಿ ಚೆಲ್ಲೆವಳೆ ಅಂತ ಅವಳು ಬಾಯಿಗೆ ಬಂದಂಗೆ ಬೈದ್ನಲ್ಲಿ ನೀನೇನೆ ಚೆಲ್ಲಿದ್ದು? ಅಯ್ಯೋ ಈ ಅಮ್ಮ, ನನ್ನ ಯಾಕೆ ಬೈತಾ ಇದೆಯಾ? ನಾನೇನು ನೀನ್ ಬೀಳ್ಲಿ ಅಂತ ಬೇಕ್ ಬೇಕು ಅಂತ ಏನ್ ಚೆಲ್ಲಿರ್ಲಿಲ್ಲ. ಆಹಾ, ಅದು ಕೈ ಜಾರ್ ಬಿದ್ದು ಆ ಚೆಲ್ಲಿತ್ತು. ಬಟ್ಟೆ ತಂದು ವರ್ಷ ವರ್ಷ ನೀನ್ ಬಿದ್ದೆ, ಅದಕ್ಕೆ ನನ್ನ ಮೇಲೆ ಯಾಕೆ ರೇಗಾಡ್ತಾ ಇದೀಯಾ? ಹಾ, ಅದನ್ನೇ ಹೇಳ್ಬೇಕಿತ್ತು ತಾನೇ ಅವಾಗ್ಲೇನೆ. ಹಾ, ಸುಳ್ಳು ಸುಳ್ಳು ನನ್ನ ಮೇಲೆ ಎತ್ತಾಗ್ತಾ ಇದೆಯಾ ನಾನ್ ಚೆಲ್ಲಿದ್ದೀನಿ ಅಂತನಾ? ಅಯ್ಯೋ ಬಿಡು, ಈಗೇನು ಏನೋ ಪ್ರಪಂಚನೇ ಪ್ರಳಯ ಆಯ್ತು ಅಮ್ಮಂಗ ಆರ್ತಿಯಲ್ಲಿ. ಏನೋ ನಾನು ಕೈ ತಪ್ಪಿ ಬಿದ್ದೋಯ್ತು ಅಂತ ಹೇಳ್ತಾ ಇದ್ದೀನಿ ತಾನೆ, ಗೊತ್ತಿಲ್ಲದೆ ಆಗಿರೋ ತಪ್ಪು ಅದು. ಹಾ, ಗೊತ್ತಿದ್ದು ಆಯ್ತು ಗೊತ್ತಿಲ್ದೇನೋ ಆಯ್ತು, ಹೊಟ್ಟೆಲಿ ಚೆಲ್ಲಿದ್ದು ನೀನೇ ತಾನೆ, ಅದನ್ನ ಇವಳ ಮ್ಯಾಕೆ ಯಾಕೆ ಎತ್ತಾಕ್ತೆ? ನಿಮ್ಮಮ್ಮಗೆ ಯಾಕೆ ಇಲ್ಲದ ಹೇಳ್ಕೊಟ್ಟೆ ಇವಳೆ ಚೆಲ್ಲಿರೋದು ಅಂತನಾ? ಮತ್ತೆ ನಾನೇ ಚೆಲ್ಲಿದ್ದೀನಿ ಅಂತಂದ್ರೆ ನಮ್ಮಮ್ಮ ನನ್ ಬೈತಿತ್ತಲ್ಲ, ಅದಕ್ಕೇನೆ ನಾನು ಸುಮ್ಮನಾದೆ. ನಾನೇನು ಅವಳೇ ಚೆಲ್ಲಿದಾಳೆ ಅಂತ ಹೇಳಿಲ್ಲ, ಚೆಲ್ಲಿರ್ಬೋದೇನೋ ಅವಳೇನೆ ತಾನೇ ಮನೆಯಾಗೆಲ್ಲ ನೋಡ್ಕೊಂಬೋದು ಅಂತ ಹೇಳ್ದೆ ಅಷ್ಟೇನೆ. ಹಾ, ಹೊಟ್ಟೆಲಿ ನೀನು ಅವಳ ಮೇಲೆ ಎತ್ತಾಕ್ತೆ ತಾನೇ ನೀನು? ಹಾ, ಬುದ್ಧಿಗಿದ್ದಿ ಐತೋ ಇಲ್ವೋ? ಇಷ್ಟನ್ನು ಬುದ್ಧಿ ಕಲ್ತಿಲ್ಲ ಅಲ್ವೇ ನೀನು? ನಿನ್ನ ಗಂಡನ ಮನೆಗೆ ಹೋದ್ರುನು ಹೋಗು.
ಆಯ್ತು ಬಿಡಿ, ಹೋಗ್ತೀನಿ. ನೀವ್ ಯಾಕೆ ಹಂಗೆ ಬೈತಾ ಇದ್ದೀರಾ? ಅವಳ ಪರ ವಹಿಸ್ಕೊಂಡು ಹ್ಮ್, ಈ ಅಜ್ಜಿ ನನ್ನೇ ಬೈತೈತಿ ಯಾವಾಗ್ಲೂ. ಹ್ಮ್ ಶ್ರೀದೇವಿ, ಹೋಗಮ್ಮ ನೀನು. ಹಾ, ಹೋಗು, ನಿನ್ ಕೆಲಸ ನೀನ್ ನೋಡ್ಕೊ ಹೋಗು. ಹಾ, ಈ ತಾಯಿ ಮಗಳಿಗೆ ಎಷ್ಟು ಹೇಳಿರೋ ಇಷ್ಟೇನೆ. ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಇವ್ರ ಬಗ್ಗೆನ. ಸರಿ ಆಯ್ತಜ್ಜಿ. ಅಯ್ಯಯ್ಯೋ, ನನ್ನ ಮಗಳೇ ನನಗೆ ಮೂಲ ಆಗ್ಬಿಟ್ಲಾ? ಅಯ್ಯೋ, ಇದೇನಪ್ಪ ಇದು? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.